ನಮಸ್ಕಾರ ಸ್ನೇಹಿತರೆ, ಸಮಸ್ತ ಕರ್ನಾಟಕ ಸ್ಪರ್ಧಾ ಬಳಗಕ್ಕೆ ಮಾಳಿಂಗರ ಮಾಡುವ ಪ್ರಣಾಮಗಳು. ಎಸ್ ನೋಡಿ ಸ್ನೇಹಿತರೆ, ಇವತ್ತೇನಪ್ಪ ಅಂದ್ರೆ ಭಾಳ ಅತ್ಯದ್ಭುತವಾಗಿರ್ತಕ್ಕಂಥ ಟಾಪಿಕ್ ಇವತ್ತು ತೆಗೆದುಕೊಂಡು ಬಂದಿದ್ದೇನೆ ಸ್ನೇಹಿತರೆ. ಇದು ಏನಪ್ಪ ಅಂತಂದರೆ ಭಾರತದ ಪ್ರಥಮಗಳು ಅಂತ ನೋಡ್ತಾ ಇದ್ದೀವಿ ಸ್ನೇಹಿತರೆ, ಪ್ರಥಮ ಮಹಿಳೆಯರು. ಇದರಲ್ಲಿ ಏನಪ್ಪ ಅಂದ್ರೆ ಇದು ಪಾರ್ಟ್ 2 ಆಗಿದೆ. ಇದು ಏನಪ್ಪ ಅಂದ್ರೆ KPSC, KA, SSC, KSP, RRB ಮುಂತಾದ ಪರೀಕ್ಷೆಗಳಿಗೆ ಏನಪ್ಪ ಅಂದ್ರೆ ಭಾಳ ಅನುಕೂಲಕರವಾಗಿದೆ ಸ್ನೇಹಿತರೆ. ಓಕೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಯಾವತ್ತೂ ಏನಪ್ಪ ಅಂದ್ರೆ ಮರೆಯಬೇಡಿ. ಎಸ್, ಹಾಗಾದರೆ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಎಸ್, ನಾನು ನಿಮ್ಮ ಪ್ರೀತಿಯ Malingaraya Raichur. So MR WORLD 96 ಅಂತ ಒಂದು ಟೆಲಿಗ್ರಾಮ್ ಚಾನಲ್ ಇದೆ, ಇನ್ಸ್ಟಾಗ್ರಾಮ್ ಇದೆ, ಯೂಟ್ಯೂಬ್ ಅಂತ ನಿಮಗೆ ಗೊತ್ತೇ ಇದೆ. ಓಕೆ, ಇದಕ್ಕೆ ಸಂಬಂಧಪಟ್ಟ ಲಿಂಕ್ ಏನಪ್ಪ ಅಂದ್ರೆ ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ಸ್ನೇಹಿತರೆ, ಜಾಯ್ನಿಗೆ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಏನು ಅಂತಂದರೆ ಪಂಚವಾರ್ಷಿಕ ಯೋಜನೆಗಳ ಕುರಿತು ಏನಪ್ಪ ಅಂದ್ರೆ ಒಂದು ಕ್ಲಾಸ್ ಮಾಡಿದ್ದೇನೆ, ಅದು ಕೂಡ ಏನಪ್ಪ ಅಂದ್ರೆ ಇಲ್ಲಿ ಕೆಳಗಡೆ ಲಿಂಕಲ್ಲಿದೆ ನೋಡಿ. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟು ಜನಗಣತಿಗೆ ಸಂಬಂಧಪಟ್ಟತಕ್ಕಂಥ ಕ್ಲಾಸ್ ಕೂಡ ಮಾಡಿದ್ದೇನೆ ಸ್ನೇಹಿತರೆ, ಅದು ಕೂಡ ಇದೆ ನೋಡಿ. ಎಸ್, ಇವತ್ತಿನ ಮೊದಲ ಪ್ರಶ್ನೆ ಏನಪ್ಪ ಅಂತಂದರೆ ಓಕೆ, ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಯಾರಂತ ಕ್ವಶನ್ ಕೇಳುತ್ತಾರೆ ಸ್ನೇಹಿತರೆ. ಮೊನ್ನೆ ದಿನ ನೋಡಿದ್ವಿ, ಮೊದಲ ಪುರುಷ ಯಾರಪ್ಪ ಅಂದ್ರೆ ಶಂಕರ್ ಕುರುಪ್ ಅಂತ ನೋಡಿದ್ವಿ. ಇವತ್ತು ಮಹಿಳೆ ನೋಡ್ತಾ ಇದ್ವಿ ಸ್ನೇಹಿತರೆ, ಯಾರಪ್ಪ ಅಂದ್ರೆ ಆಶಾಪೂರ್ಣದೇವಿ ಅಂತ. ಸೊ ಮೋಸ್ಟ್ ಇಂಪಾರ್ಟೆಂಟು ಆಶಾಪೂರ್ಣದೇವಿ 1976 ಏನಪ್ಪ ಅಂದ್ರೆ ಜ್ಞಾನಪೀಠ ಪ್ರಶಸ್ತಿ ಪಡಿತಾರೆ. ಸೊ ಯಾವ ಭಾಷೆ ಪಡಿತಾಳಪ್ಪ ಅಂದ್ರೆ ಅದು ಬಂಗಾಳ ಭಾಷೆ ಅಂತ ನೋಡ್ತೀವಿ. ಸೊ ಈ ಬಂಗಾಳ ಭಾಷೆ ಪಡ್ತಕ್ಕಂಥ ಈಕೆ ಪಡಿತಾಳ. ಈಗಿನ ಕೃತಿ ಯಾವುದಪ್ಪ ಅಂತಂದ್ರೆ ಪ್ರಥಮೆ ಪ್ರತಿಶ್ರುತಿ ಅಂತ. ಸೊ ವೆರಿ ವೆರಿ ಇಂಪಾರ್ಟೆಂಟು ಈ ಕೃತಿ ಯಾವುದಪ್ಪ ಅಂದ್ರೆ ಪ್ರಥಮೆ ಪ್ರತಿಶ್ರುತಿ ಅಂತ ಕರಿತೀವಿ. ಪ್ರಥಮೆ ಪ್ರತಿಶ್ರುತಿ ಎಂಬುದೇನಪ್ಪ ಅಂದ್ರೆ ಇವರ ಕೃತಿಯಾಗಿದೆ ಸ್ನೇಹಿತರೆ, ಗೊತ್ತಿರಬೇಕು. ಇನ್ನು ಬನ್ನಿ, ಅರ್ಜುನ್ ಪ್ರಶಸ್ತಿ ಪಡೆದ ಮಹಿಳೆ ಯಾರು? ಓಕೆ, ಅನ್ನಿ ಲುಂಡೆ ನಂಬಿರ್ತಕ್ಕಂಥ ಮಹಿಳೆ ಏನಪ್ಪ ಅಂದ್ರೆ 1961ರೊಳಗೆ ಈ ಪ್ರಶಸ್ತಿಯನ್ನು ಪಡಿತಾಳ. ಅರ್ಜುನ್ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಮಹಿಳೆ ಅಂದರೆ ಇವಳೆ. ಸೊ ಅರ್ಜುನ್ ಪ್ರಶಸ್ತಿ ಎಂಬುದೇನಪ್ಪ ಅಂದ್ರೆ ಇದಕ್ಕೆ ಎರಡು ಪಾಯಿಂಟ್ ಗೊತ್ತಿರಬೇಕು ಸ್ನೇಹಿತರೆ. ಇದು 1961 ಏನಪ್ಪ ಅಂದ್ರೆ ಸ್ಟಾರ್ಟ್ ಆಯಿತು. ಭಾರತ ಸಿನಿಮಾ ಕ್ಷೇತ್ರಕ್ಕೆ ನೀಡುವಂಥ ಅತ್ಯುನ್ನತೆಯ ಎರಡನೇ ಪ್ರಶಸ್ತಿ ಅಂತ ನಮಗೆ ಏನಿರಬೇಕು ಗೊತ್ತಿರಬೇಕು. ಹಾಗಾದರೆ ದೇಶದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ಮೇಜರ್ ಧ್ಯಾನ್ ಚಂದ್ ಪ್ರಶಸ್ತಿ ಅಂತ ಕರಿತೀವಿ. 1991ರಲ್ಲಿ ಏನಪ್ಪ ಅಂದ್ರೆ ಸ್ಟಾರ್ಟ್ ಆಯಿತು. ಅದಕ್ಕೆ ಮೊದಲ ಹೆಸರು ರಾಜೀವ್ ಗಾಂಧಿ ಖೇಲ್ ರತ್ನ ಅಂತೇಳಿ ಕರಿತಾ ಇದ್ವಿ. ಎಸ್, ಇನ್ನು ಬನ್ನಿ ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಎಲ್ಲ ಎಕ್ಸಾಮ್ಗೆ ಏನಪ್ಪ ಅಂದ್ರೆ ಕ್ವಶನ್ ಆಗಿದೆ. ಒಲಿಂಪಿಕಲ್ಲಿ ಏನಪ್ಪ ಅಂತಂದ್ರೆ ಪದಕ ಗೆದ್ದ ಮೊಟ್ಟ ಮೊದಲ ಭಾರತೀಯ ಮಹಿಳೆಯರು ನೋಡ್ರಿ, ಜಗತ್ತಿನ ಅತಿ ದೊಡ್ಡ ಕ್ರೀಡಾ ಫೆಸ್ಟಿವಲ್ ಅಂತ ಕರಿತೇವೆ ಯಾವುದನ್ನ? ಒಲಿಂಪಿಕ್ಕನ್ನು. ಸೊ ಯಾರಪ್ಪ ಅಂದ್ರೆ ಕೃಷ್ಣ ಯಾರಪ್ಪ ಅಂದ್ರೆ ಸಾರಿ ಕರ್ಣ ಮಲ್ಲೇಶ್ವರಿ ಅಂತ ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ. ಈ ಕರ್ಣ ಮಲ್ಲೇಶ್ವರಿ 2000ದಲ್ಲಿ ಏನಪ್ಪ ಅಂದ್ರೆ ಪಡಿತಾಳೆ. ಸರ್ ಏನು ಪಡಿತಾಳೆ ಸರ್, ಯಾವ ಮೆಡಲ್ ಪಡಿತಾಳಪ್ಪ ಅಂದ್ರೆ ಕಂಚು ಪಡಿತಾಳೆ, ಕಂಚು ಪಡಿತಾಳೆ. ಹಾಗಾದರೆ ನಿಮ್ಗೆ ಇನ್ನೊಂದು ಪಾಯಿಂಟ್ ಈಗ ಗೊತ್ತಿರ್ಬೇಕು ಸ್ನೇಹಿತರೆ, ಈ ಒಲಿಂಪಿಕ್ಕಲ್ಲಿ ಏನಪ್ಪ ಅಂದ್ರೆ ಇಲ್ಲಿವರೆಗೆ ಏನಪ್ಪ ಅಂದ್ರೆ ಭಾರತ ಯಾವುದೇ ಮಹಿಳೆಯರು ಏನಪ್ಪ ಅಂತಂದ್ರೆ ಸೊ ಚಿನ್ನವನ್ನು ಪಡೆದಿಲ್ಲ. ಹಾಗಾದರೆ ಇವ್ರು ಏನಪ್ಪ ಅಂದ್ರೆ ಮೂಲತಃ ಯಾವ ರಾಜ್ಯದವರಪ್ಪ ಅಂದ್ರೆ ಆಂಧ್ರ ಪ್ರದೇಶದವರು ಅಂತ ನಾವು ನೋಡ್ತೀವಿ. ಸರ್ ಇವರು ಯಾವ ಸ್ಪೋರ್ಟ್ಸ್ಗೆ ಸಂಬಂಧಪಟ್ಟರಪ್ಪ ಅಂತಂದ್ರೆ ಮೋಸ್ಟ್ ಇಂಪಾರ್ಟೆಂಟು ವೇಟ್ ಲಿಫ್ಟಿಂಗ್ ಅಂತ, ವೇಟ್ ಸೊ ಲಿಫ್ಟಿಂಗ್ ಕ್ರೀಡೆಗೆ ಏನಪ್ಪ ಅಂದ್ರೆ ಇವರು ಸಂಬಂಧಪಟ್ಟಿದ್ದಾರೆ. ಸೊ ಇದು ನಿಮ್ಗೆ ಏನಿರಬೇಕು ಗೊತ್ತಿರಬೇಕು. ಓಕೆ, ಇನ್ನು ಬನ್ನಿ ಸ್ನೇಹಿತರೆ, ದೇಶದ ಮೊಟ್ಟ ಮೊದಲು ಮಹಿಳಾ ಮೇಯರ್ ಯಾರಂತ ನಾವು ನೋಡ್ತೀವಿ. ಇದು ಚೆನ್ನೈ ಕಾರ್ಪೊರೇಷನ್ ಏನಪ್ಪ ಅಂದ್ರೆ ಮಹಿಳಾ ಮೇಯರ್ ಆಗ್ತಾರ ತಾರಾ ಚೇರಿಯನ್ ಅಂತ. ಹಾಗೆ ಇಲ್ಲೊಂದು ನಿಮಗೊಂದು ಇನ್ನೊಂದು ಪಾಯಿಂಟ್ ಗೊತ್ತಿರ್ಬೇಕು ಸ್ನೇಹಿತರೆ, ದೇಶದ ಮೊಟ್ಟ ಮೊದಲ ಮುನ್ಸಿಪಲ್ ಕಾರ್ಪೊರೇಷನ್ ಯಾವುದೊಂದು ಕ್ವಶನ್ ಕೇಳಿದ ರಗಡ್ ಸರ್ 1866ರೊಳಗೆ, 1866ರಲ್ಲಿ ಏನಪ್ಪ ಅಂದ್ರೆ ಈ ಚೆನ್ನೈ ಎಂಬುದೇನಪ್ಪ ಇದು ದೇಶದ ಮೊಟ್ಟ ಮೊದಲ ಮುನ್ಸಿಪಲ್ ಸೊ ಕಾರ್ಪೊರೇಷನ್ ಅಂತ ನಮ್ಗೆ ಏನಿರಬೇಕು ಗೊತ್ತಿರಬೇಕು, ಮುನ್ಸಿಪಲ್ ಕಾರ್ಪೊರೇಷನ್ ಅಂತ. ಓಕೆ, ಈ ಮುನ್ಸಿಪಾಲ್ಟಿಗೆ ಕುರಿತು ಹೇಳುವಂಥ ಏನಪ್ಪ ಅಂದ್ರೆ ಭಾಗ ಯಾವುದಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ 9A ಅಂತ. ಮತ್ತು ಅನುಸೂಚಿ ಯಾವುದಪ್ಪ ಅಂದ್ರೆ 12ನೇ ಅನುಸೂಚಿ ಅಂತ, 12ನೇ ಅನುಸೂಚಿ ಅಂತ ನಮಗೆ ಏನಿರಬೇಕು ಗೊತ್ತಿರಬೇಕು. ಓಕೆ, ಎಸ್ ಅರ್ಜುನ್ ಮತ್ತು ಖೇಲ್ ರತ್ನ ಪ್ರಶಸ್ತಿಗೆ ಪಾತ್ರರಾದ ಮೊಟ್ಟ ಮೊದಲು ಮಹಿಳೆಯರು. ನೋಡಿ ಸ್ನೇಹಿತರೆ, ಇಲ್ಲಿ ಏನಾಗ್ತದಪ್ಪ ಅಂತಂದ್ರೆ ಅರ್ಜುನ್ ಪ್ರಶಸ್ತಿ ಅಂತ ನಾವು ನೋಡ್ತೀವಿ. ರಾಜೀವ್ ಗಾಂಧಿ ಖೇಲ್ ರತ್ನ ಎರಡಕ್ಕೂ ಏನಪ್ಪ ಪಡೆದಂಥ ಮಹಿಳೆ ಯಾರಪ್ಪ ಅಂದ್ರೆ ಕುಂಜಾರಾಣಿ ಅಂತ. ಓಕೆ, ಎಲ್ಲರೂ ಪಡೆದಂಥ ಮೊದಲ ಮಹಿಳೆ ಅರ್ಜುನ್ ಪ್ರಶಸ್ತಿ ಪಡೆದ ಮೊದಲ ಮಹಿಳೆ ಯಾರಪ್ಪ ಅಂತಂದ್ರೆ ನಾವು ಈಗ ತಾನೇ ಏನಪ್ಪ ಅಂತಂದ್ರೆ ನೋಡ್ಕೊಂಡು ಬಂದ್ವಿ. ಓಕೆ, ಆಕೆಗೆ ಸಂಬಂಧಪಡ್ತಕ್ಕಂಥ ಅನ್ನೆ ಲುಮ್ಡಿನ್ ಅಂತ. ಸರ್ ರಾಜಿ ಅಂತಂದ್ರೆ ರಾಜೀವ್ ಗಾಂಧಿ ಖೇಲ್ ರತ್ನ ಅಂತ. ಮೊದಲು ರಾಜೀವ್ ಗಾಂಧಿ ಖೇಲ್ ರತ್ನ ಇತ್ತು, ಈಗ ಅದಕ್ಕೆ ಈಗ ನಾವೇನಂತ ಕರಿತೀವಿ, ಧ್ಯಾನ್ ಚಂದ ಖೇಲ್ ರತ್ನ ಅಂತ ಕರಿತೀವಿ. ಅರ್ಥ ಆಯ್ತಾ? ಈ ಧ್ಯಾನ್ ಚಂದ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಮಹಿಳೆ ಯಾರಪ್ಪ ಅಂತಂದ್ರೆ ಕುಂಜಾರಾಣಿ ಅಂತ ಗೊತ್ತಿರಬೇಕು. ಸರ್ ಕುಂಜಾರಾಣಿ ಏನು ಮಾಡ್ತಾಳ್ರಿ ಸರ್? ಕುಂಜಾರಾಣಿ ಯಾವ ಕ್ರೀಡೆಯೊಳಗೆ ಇದನ್ನು ಪಡಿತಾಳಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ ವೇಟ್ ಲಿಫ್ಟಿಂಗ್ ಅಂತ. ವೇಟ್ ಲಿಫ್ಟಿಂಗ್ ಅಂದರೆ ಭಾರ ಎತ್ತುವಿಕೆ, ಭಾರ ಎತ್ತುವಿಕೆದಲ್ಲಿ ಏನಪ್ಪ ಅಂದ್ರೆ ಪಡಿತಾಳೆ. ಓಕೆ, ಈ ಸಾಧನೆಗಾಗಿ ಇದನ್ನು ಕೊಡ್ತಾರೆ ಖೇಲ್ ರತ್ನ. ಇದು ಅಮೌಂಟ್ ಎಷ್ಟಿದೆಪ್ಪ ಅಂದ್ರೆ 25 ಲಕ್ಷ ಇದೆ ಸ್ನೇಹಿತರೆ. ಓಕೆ, ಇನ್ನೊಂದು ಪಾಯಿಂಟ್ ಗೊತ್ತಿರಬೇಕು, ಅರ್ಜುನ್ ಪ್ರಶಸ್ತಿ ಅಂತ ಹೇಳಿದೆ. ಅರ್ಜುನ್ ಪ್ರಶಸ್ತಿ ಮೊತ್ತ ಈಗ ಪ್ರಸ್ತುತ 15 ಲಕ್ಷ ಐತಿ, 15 ಲಕ್ಷ. ಇನ್ನು ದೇಶದ ಮೊಟ್ಟ ಮೊದಲ ಮಹಿಳಾ ಪದವೀಧರೆ ಯಾರಂತ ನಾವು ನೋಡ್ತೀವಿ. ಇಲ್ಲಿ ಕದಂಬಿನಿ ಗಂಗೂಲಿ ಮತ್ತು ಚಂದ್ರಮುಖಿ ಬಸು ಅಂತ 1883ರೊಳಗೆ ಏನಪ್ಪ ಅಂದ್ರೆ ಪದವಿಯನ್ನು ಪಡಿತಾಳೆ. ಇನ್ನು ಈ ಕದಂಬಿನಿ ಗಂಗೂಲಿ BA ಪದವಿ ಪಡೆದು ಮತ್ತು ಒಳ್ಳೆ ಮೆಡಿಕಲ್ ಪದವಿ ಪಡೆದು 1886ರೊಳಗೆ ದೇಶದ ಮೊಟ್ಟ ಮೊದಲು ವೈದ್ಯಕೀಯ ಪದವಿ ಪಡೆದ ಮಹಿಳೆ ಎಂದು ಕೂಡ ಕಾರಣೀಕರ್ತ ಎಂಬ ಭಾಜನಕ್ಕೆ ಭಾಜನ ಆಗ್ತಾಳೆ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಇನ್ನೊಂದು ಗೊತ್ತಿರಬೇಕು ಸ್ನೇಹಿತರೆ, ಈ ಕದಂಬಿನಿ ಗಂಗೂಲಿ ಏನಪ್ಪ ಅಂದ್ರೆ 1890ರಾಗ ಒಂದು ಕಾಂಗ್ರೆಸ್ ಅಧಿವೇಶನ ನಡೀತೆ. ಎಲ್ಲಿಪ್ಪ ಅಂತಂದ್ರೆ ಸೊ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ಅಂತ. ಓಕೆ, ಈ 1890ರ ಈ ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಮಾತನಾಡ್ತಾಳೆ. ಹಾಗಾದ್ರೆ ಇಲ್ಲಿ ಕೂಡ ಕ್ವಶನ್ ಆಗಿದೆ, ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಾತನಾಡ್ತಕ್ಕಂಥ ವಿಶೇಷತೆ ಏನಪ್ಪ ಅಂದ್ರೆ ಸೊ ಕಾಂಗ್ರೆಸ್ ಅಧಿವೇಶನದಲ್ಲಿ ಮಾತನಾಡಿದ ಮೊಟ್ಟ ಮೊದಲ ಮಹಿಳಾ ಪದವೀಧರ ಯಾರಪ್ಪ ಅಂತಂದರೆ ಕಾದಂಬಿನಿ ಗಂಗೂಲಿ. ಇನ್ನು ಬನ್ನಿ ಸ್ನೇಹಿತರೆ, ಮೋಸ್ಟ್ ಇಂಪಾರ್ಟೆಂಟು ಸರ್, ದೇಶದ ಮೊದಲ ಮಹಿಳಾ ಪದವೀಧರರು ಯಾರಪ್ಪ ಅಂತಂದ್ರೆ ಕಾದಂಬಿನಿ ಗಂಗೂಲಿ. ಆ ಪದವಿ ಜೊತೆಗೆ ಏನಪ್ಪ ಆನರ್ಸ್ ಪಡಿತಾಳೆ. ಓಕೆ, ಗ್ರ್ಯಾಜುಯೇಟ್ ಪದವಿ ಹಾನರ್ಸ್ ಯಾರಪ್ಪ ಅಂದ್ರೆ ಕಾಮಿನಿ ರಾಜ್ ಅಂತ. ಕಾಮಿನಿ ರಾಯ್, ರಾಜಲ್ಲ, ಕಾಮಿನಿ ರಾಯ್ ಅಂತ ಗೊತ್ತಿರಬೇಕು. ಅರ್ಥಾತ್ ಮೊದಲ ಮಹಿಳಾ ಪದವೀಧರ ಅಂದ್ರೆ ಕಾದಂಬಿನಿ ಗಂಗೂಲಿ, ಮಹಿಳಾ ಪದವಿ ಹಾನರ್ಸ್ ಅಂದ್ರೆ ಯಾರಪ್ಪ ಅಂದ್ರೆ ಕಾಮಿನಿ ರಾಯ್. ಇನ್ನು ಬನ್ನಿ ಸ್ನೇಹಿತರೆ, ಭಾರತೀಯ ರೈಲ್ವೆಯ ಮೊದಲ ಮಹಿಳಾ ಚಾಲಕಿ ಯಾರು? ಚಾಲಕಿ ಅಂತಂದ್ರೆ ಇಲ್ಲಿ ಸೊ ಈಗ ನಾವೇನು ಕರಿತೀವಪ್ಪ ಅಂದ್ರೆ ಪೈಲಟ್ ಅಂತ, ಪೈಲಟ್ ಅಂತ ಕರಿತೀವಿ. ಯಾವ ಪೈಲಟ್ ಅಂದ್ರೆ ಲೋಕೋ ಪೈಲಟ್ ಅಂತ. Most important loco pilot. Sir loco ಅಂದ್ರೆ ಏನು? ಓಕೆ, ಲೋಕೋ ಅಂದ್ರೆ ಏನಪ್ಪ ಅಂತಂದ್ರೆ ಇಲ್ಲಿ ಲೋಕೋ ಅಂತಂದ್ರೆ ರೈಲ್ವೆ ಇಂಜಿನಿಗೆ ನಾವು ಈಗ ಲೋಕೋ ಅಂತ ಕರಿತೀವಿ. ಅದಕ್ಕೆ ಅದನ್ನು ಚಾಲನೆ ಮಾಡೋರಿಗೆ ಲೋಕೋ ಪೈಲಟ್ ಅಂತ ಕರಿತೀವಿ. ಮೊದಲ ಮಹಿಳೆ ಯಾರಪ್ಪ ಅಂದ್ರೆ ಸುರೇಖಾ ಶಂಕರ್ ಯಾದವ್ ಅಂತ. ಇನ್ನು IF okay, Indian ಏರ್ಫೋರ್ಸ್ನ ಮೊದಲ ಮಹಿಳಾ ಫೈಟರ್ ಪೈಲಟ್ ಯಾರು? ಇಲ್ಲಿ ಭಾಳ ಇಂಪಾರ್ಟೆಂಟ್ ಸ್ನೇಹಿತರೆ. ಸರ್ ಫೈಟರ್ ಅಂದ್ರೆ ಏನು? ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಫೈಟರ್ ಅಂದ್ರೆ ಯುದ್ಧ ವಿಮಾನ. ಫೈಟರ್ ಅಂತ ಗೊತ್ತಿರಬೇಕು. ಫೈಟರ್ ಅಂದ್ರೆ ಏನಪ್ಪ? ಯುದ್ಧ ವಿಮಾನ. ಓಕೆ, ಇದು ಇಲ್ಲಿ ಈ ಕಡೆ ಬರೆದು ಬರ್ತೀನಿ. ಓಕೆ ಸರ್, ಫೈಟರ್ ಅಂದರೆ ಏನು? ಓಕೆ, ಫೈಟರ್ ಅಂದರೆ ಏನಪ್ಪ ಅಂತಂದ್ರೆ ಯುದ್ಧ ವಿಮಾನ. ಎಷ್ಟೋ ಜನಕ್ಕಿದು ಗೊತ್ತಾಗೋದಿಲ್ಲ. ಓಕೆ, ಯುದ್ಧ ವಿಮಾನವನ್ನು ಮೊದಲ ಚಾಲಕಿ ಯಾರಂತ, ಪೈಲಟ್ ಯಾರಂತ ಕ್ವಶನ್ ಕೇಳಕತ್ತಾರೆ. ಇಲ್ಲಿ ಭವಾನಿ ಕಾಂತ್ ಅಂತ. ಇದು ನೋಡೋದಕ್ಕಿಂತ ಮುಂಚಿತವಾಗಿ ಒಂದಿಷ್ಟು ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಇದೆ, ಇದು ನೋಡ್ಕೊಂಡು ಬಂದುಬಿಡಿ ಸ್ನೇಹಿತರೆ, ನಿಮ್ಗೆ ಅರ್ಥ ಆಗ್ತದೆ. ಸೊ ದೇಶದ ಮೊದಲ ಮಹಿಳಾ ಪೈಲಟ್ ಯಾರಪ್ಪ? ಸರಳ ತಕ್ರಾಲ್ ಅಂತ. ಒಪ್ಪು ಭಾಳ ಇಂಪಾರ್ಟೆಂಟ್ ಇರ್ತಕ್ಕಂಥ ಇಷ್ಟೆಲ್ಲ ಪಾಯಿಂಟ್ ಭಾಳ ಇಂಪಾರ್ಟೆಂಟು. ದೇಶದ ಮೊದಲ ಮಹಿಳಾ ಪೈಲಟ್ ಯಾರಪ್ಪ ಅಂದ್ರೆ ಸರಳ ತಕ್ರಾಲ್ ಅಂತ. ಇನ್ನು ಬನ್ನಿ ಮೋಸ್ಟ್ ಇಂಪಾರ್ಟೆಂಟು, ಗಣರಾಜ್ಯೋತ್ಸವದಲ್ಲಿ ಅಂದರೆ ಇದು 2019ರ ಏನು ನಡೆದಿರುವಂಥ ಸುದ್ದಿ. ಗಣರಾಜ್ಯೋತ್ಸವದಲ್ಲಿ ಮೊದಲ ಯುದ್ಧ ವಿಮಾನವನ್ನು ಹಾರಾಟ ಮಾಡಿದ ಮೊದಲ ಮಹಿಳಾ ಪೈಲಟ್ ಯಾರು ಅಂತ. ಇದರ ಜೊತೆಗೆ ಮೋಸ್ಟ್ ಇಂಪಾರ್ಟೆಂಟು, ಏಕಾಂಗಿಯಾಗಿ ಯುದ್ಧ ವಿಮಾನವನ್ನು ಹಾರಿಸಿದ ಮೊದಲ ಮಹಿಳಾ ಪೈಲಟ್ ಯಾರು ಅಂತೇಳಿ ನಾವು ಏನು ಮಾಡ್ತೀವಪ್ಪ ಅಂದ್ರೆ ನೋಡ್ಕೊಂಡು ಬರ್ತೀವಿ. ಅರ್ಥ ಆಯ್ತಾ? ಇಲ್ಲಿ ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಭವಾನಿ ಕಾಂತ್ ಅಂತ. ಓಕೆ, ಈ ಪ್ರಶ್ನೆ ಉತ್ತರ ಏನು ಅಂತ ನಾವು ನೋಡ್ತೀವಪ್ಪ, ಎರಡಕ್ಕೊಂದೇ ಉತ್ತರ ಭವಾನಿ ಕಾಂತ್ ಅಂತ. ಭವಾನಿ ಕಾಂತ್ ಅಂತ ನಮ್ಗೆ ಏನಿರಬೇಕು ಗೊತ್ತಿರಬೇಕು, ಭವಾನಿ ಕಾಂತ್. ಸೊ ಇಲ್ಲಿ ನೋಡಿ ಇನ್ನೊಂದು, ತೇಜಸ್ ಎಂಬ ಯುದ್ಧ ವಿಮಾನವನ್ನು ಹಾರಾಟ ಮಾಡಿದ ಮೊದಲ ಮಹಿಳೆ, ಮೋಸ್ಟ್ ಇಂಪಾರ್ಟೆಂಟ್. ತೇಜಸ್ ಎಂಬ ಯುದ್ಧ ವಿಮಾನ ಯಾರು ಹಾರಾಟ ಮಾಡ್ತಾರೆ ಸರ್? ಇದನ್ನು ಹಾರಾಟ ಮಾಡಿದ ಮೊದಲ ಇದಕ್ಕೆ ಉತ್ತರ ಏನಪ್ಪ ಅಂದ್ರೆ ಮೋಹನ್ ಸಿಂಗ್ ಎಂಬತಕ್ಕಂಥ ಮಹಿಳೆ. ಏನಪ್ಪ ಅಂತಂದ್ರೆ ಮೋಹನ್ ಸಿಂಗ್. ಓಕೆ, ಮೋಹನ್ ಸಿಂಗ್ ಎಂಬತಕ್ಕಂಥ ಮಹಿಳೆ ಏನು ಮಾಡ್ತಾಳಪ್ಪ ಅಂದ್ರೆ ಮೊದಲ ಬಾರಿಗೆ. ಸೊ ತೇಜಸ್ ಅಂದ್ರೆ ಏನು ಸರ? ತೇಜಸ್ ಎಂಬುದೇನಪ್ಪ ಅಂದ್ರೆ ನಮ್ಮ HAL ನಿರ್ಮಾಣ ಮಾಡಿರ್ತಕ್ಕಂಥ ಲಘು ಅಂದ್ರೆ ಕಡಿಮೆ ತೂಕ ಹೊಂದಿರುವಂಥ ಲಘು ಯುದ್ಧ ವಿಮಾನ. ಓಕೆ, ಸೊ ಮೋಸ್ಟ್ ಇಂಪಾರ್ಟೆಂಟ್, ಭಾಳ ಸಲ ಕ್ವಶನ್ ಕೇಳ್ಯಾರ. ಮೋಹನ್ ಸಿಂಗ್ ಇವುಗಳು ಕೂಡ ಮಹಿಳೆ, ಇದನ್ನು ಹಾರಾಟ ಮಾಡ್ತಾಳೆ. ಮೋಸ್ಟ್ ಇಂಪಾರ್ಟೆಂಟು ರಫೇಲ್ ಯುದ್ಧ ವಿಮಾನ ಅಂತ ಕರಿತೀವಿ.
ಏನು ಸರ್ ರಫೇಲ್ ಅಂದರೆ ಏನಪ್ಪ? ರಫೇಲ್ ಎಂಬುದು ಏನಪ್ಪ ಅಂದ್ರೆ ಸೊ ನಾವು ಫ್ರಾನ್ಸ್ ದೇಶದಿಂದ ಏನು ಮಾಡ್ತೀವಪ್ಪ ಅಂದ್ರೆ ಯುದ್ಧ ವಿಮಾನವನ್ನು ತೆಗೆದುಕೊಳ್ತೀವಿ. ಇದನ್ನು ಹಾರಾಟ ಮಾಡಿರುವಂಥ ಮೊದಲ ಪೈಲಟ್ ಯಾರು? ಮೋಸ್ಟ್ ಇಂಪಾರ್ಟೆಂಟ್ ಶಿವಾನಿ ಸಿಂಗ್ ಅಂತ. ಶಿವಾನಿ ಅಪ್ಪು. ಇವೆಲ್ಲ ಏನಪ್ಪ ಅಂದ್ರೆ ಕ್ವಶನ್ ಆಗಿದ್ದಾವೆ. ಇದರಲ್ಲಿ ಯಾವುದೇ ನೀವು ನೆಗ್ಲಿಜೆನ್ಸಿ ಮಾಡಬಾರ್ದು, ಎಲ್ಲವನ್ನು ಕ್ಲೀನಾಗಿ ಏನಪ್ಪ ಅಂದ್ರೆ ನೋಟ್ಸ್ ಮಾಡ್ಕೊಂತ ಹೋಗಬೇಕು. ಓಕೆ, ಶಿವಾನಿ ಸಿಂಗ್ ಅಂತ ಏನು ಮಾಡ್ತೀವಿ ನೋಡ್ತೀವಿ. ಸರ್ ಕಾರ್ಗಿಲ್ ಕದನದಲ್ಲಿ ವಿಮಾನ ಹಾರಾಟ ಮಾಡಿದ ಮೊದಲ ಮಹಿಳೆ ಯಾರಪ್ಪ ಅಂದ್ರೆ ಗುಂಜನ ಸಕ್ಸೇನಾ ಅಂತ. ಓಕೆ, ಕಾರ್ಗಿಲ್ ಕದನ ಏನಪ್ಪ ಅಂದ್ರೆ ಆಪರೇಷನ್ ವಿಜಯ್ ಎಂಬ ಹೆಸರಿನಲ್ಲಿ ಏನಪ್ಪ ಅಂದ್ರೆ ನಾವು ಹೋಗ್ತೀವಿ. 1971 ಜುಲೈ 26ರಂದು ನಮಗೆ ಏನಪ್ಪ ಅಂದ್ರೆ ಕಾರ್ಗಿಲ್ ಕದನ ಗೆಲ್ತೀವಿ. ಇದನ್ನು ಕಾರ್ಗಿಲ್ ವಿಜಯೋತ್ಸವ ಅಂತ ಕೂಡ ಆಚರಣೆ ಮಾಡ್ತೀವಿ. ಓಕೆ, ಈಗ ಬನ್ನಿ ಸರ್, ಮೊದಲ ಮಹಿಳಾ ಏರ್ ಮಾರ್ಷಲ್ ಯಾರಪ್ಪ ಅಂತಂದ್ರೆ ಪದ್ಮಾ ಬಂಡೋಪಾಧ್ಯಾಯ ಅಂತ. ಆಸ್ಕರ್ ಪ್ರಶಸ್ತಿ ಪಡೆದ ಮೊದಲ ಮಹಿಳೆಯರು, ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ. ಮೊದಲ ಮಹಿಳೆ ಅನ್ನೋದಕ್ಕಿಂತ ಭಾರತ ಮೊಟ್ಟ ಮೊದಲ ವ್ಯಕ್ತಿ ಅಂದರೆ ಇವಳೇ. ಯಾರಪ್ಪ ಅಂದರೆ ಸೊ ಬಾನು ಅತಿಯ ಅಥವಾ ಅತಿಯ ಅಂತೇಳಿ ನಾವು ಏನು ಮಾಡ್ತೀವಪ್ಪ ಅಂದ್ರೆ ಕರಿತೀವಿ. ಯಾರೇ? ಬಾನು ಅತಿಯ ಅಂತ. ಸೊ ಬಾನು ಅತಿಯ ಯಾರಪ್ಪ? ಸೊ ಇದು ಆಸ್ಕರ್ ಪಡೆದಂಥ ಈಗ ಮೊಟ್ಟ ಮೊದಲ ಭಾರತೀಯಳು. ಓಕೆ, ಹಾಗಾದರೆ ಇಲ್ಲಿ ನೋಡಿ ಸ್ನೇಹಿತರೆ, ಏನಪ್ಪ 1983ರೊಳಗೆ ಏನಪ್ಪ ಅಂದ್ರೆ ಆಸ್ಕರನ್ನು ಪಡಿತಾಳೆ. ಸರ್ ಯಾವ ಯಾವ ವಿಭಾಗಕ್ಕೆ ಏನಪ್ಪ ಅಂತಂದ್ರೆ ಕಾಸ್ಟ್ಯೂಮ್ ಡಿಸೈನ್ ಅಂತ, ಮೋಸ್ಟ್ ಇಂಪಾರ್ಟೆಂಟ್ ವಸ್ತ್ರ ವಿನ್ಯಾಸ. ವಸ್ತ್ರ ವಿನ್ಯಾಸ ಅಂತ ನಿಮ್ಗೆ ಏನಿರಬೇಕು ಗೊತ್ತಿರಬೇಕು. ವಸ್ತ್ರ ವಿನ್ಯಾಸ ವಿಭಾಗದಲ್ಲಿ ಏನಪ್ಪ ಅಂದ್ರೆ ಸೊ ಈಕಿ ಏನು ಪಡಿತಾಳೆ? ಇದನ್ನು ಪಡಿತಾಳೆ. ವಸ್ತ್ರ ವಿನ್ಯಾಸ 1983ರೊಳಗೆ ಏನಪ್ಪ ಅಂದ್ರೆ ಪಡಿತಾಳೆ. ಹಾಗಾದರೆ ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಇನ್ನೊಂದು ಗೊತ್ತಿರ್ಬೇಕು ಸ್ನೇಹಿತರೆ, ಸರ್ ಯಾವ ಚಿತ್ರದಲ್ಲಿ ಗಾಂಧಿ ಚಿತ್ರದಲ್ಲಿ ನಟನೆ ಮಾಡಿರ್ತಾರೆ, ಗಾಂಧಿ ಚಿತ್ರದಲ್ಲಿ ನಟನೆ ಮಾಡ್ತಾಳ. ಇದಕ್ಕೇನಪ್ಪ ಅಂದ್ರೆ ವಸ್ತ್ರ ವಿನ್ಯಾಸ ವಿಭಾಗದಲ್ಲಿ ಆಸ್ಕರನ್ನು ಪಡಿತಾಳೆ. ಹಾಗಾದ್ರೆ ಇಲ್ಲಿವರೆಗೆ ಏನಪ್ಪ ಅಂದ್ರೆ ಭಾರತದ ಯಾವುದೇ ಚಲನಚಿತ್ರ ಕೂಡ ಏನಪ್ಪ ಅಂದ್ರೆ ಆಸ್ಕರ್ ಪ್ರಶಸ್ತಿಯನ್ನು ಪಡೆದನ. ಆಸ್ಕರ್ ಏನಪ್ಪ ಅಂದ್ರೆ ಇದು ದೇಶದ ಅತ್ಯುನ್ನತ, ಜಗತ್ತಿನ ಅತ್ಯುನ್ನತ ಚಲನಚಿತ್ರ ಪ್ರಶಸ್ತಿ ಅಂತ ಗೊತ್ತಿರಬೇಕು. 1929ರೊಳಗೆ ಏನಕ್ಕತ್ರೆ ಸ್ಟಾರ್ಟ್ ಆಗ್ತದೆ. ಅದೇ ಥರನಾಗಿ ದೇಶದ ಅತ್ಯುನ್ನತ ಚಲನಚಿತ್ರ ಪ್ರಶಸ್ತಿ ಯಾವುದಪ್ಪ ಅಂದ್ರೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ. ಇನ್ನು ಬನ್ನಿ ಸರ್, ಅದನ್ನು ಪಡೆದವ್ರು ಯಾರೇ? ಈ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಪಡೆದವ್ರು ಯಾರಪ್ಪ ಅಂತಂದ್ರೆ ದಾದಾ ಸಾಹೇಬ್ ಫಾಲ್ಕೆ. ಇದನ್ನು ಪಡೆತಕ್ಕಂಥ ಮೊಟ್ಟ ಮೊದಲ ಮಹಿಳೆ ನಿನ್ನೆ ಹೇಳಿದ್ದೇನೆ ಸ್ನೇಹಿತರೆ, 1969ರೊಳಗೆ ದೇವಿಕಾ ರಾಣಿ ಅಂತ. ದೇವಿಕಾ ರಾಣಿ ಅಂತ ನಾವು ನೋಡ್ತೀವಿ. ಮೊತ್ತ ಇದರದ್ದು ಎಷ್ಟೈತಿಪ್ಪ ಅಂದ್ರೆ ದಾದಾ ಸಾಹೇಬ್ ಫಾಲ್ಕೆ 10 ಲಕ್ಷ ಐತಿ, 10 ಲಕ್ಷ. ಇತ್ತೀಚೆಗೆ ಏನಪ್ಪ ಅಂದ್ರೆ ಮೋಹನ್ ಲಾಲ್ ಎಂಬತಕ್ಕಂಥ ಮಲಯಾಳಿ ಭಾಷೆ ದೊರೆಯೇ ಕೊಟ್ಟರು. ಇನ್ನು ಮೋಸ್ಟ್ ಇಂಪಾರ್ಟೆಂಟು, ರಾಜ್ಯಸಭೆಯ ಮೊದಲ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಯಾರು ನೋಡ್ರಿ. ಇವರು ನಮ್ಗೆ ಮೂರು ದೃಷ್ಟಿಯಿಂದ ಇಲ್ಲಿ ಭಾಳ ಇಂಪಾರ್ಟೆಂಟ್ ಆಗ್ತಾರೆ. VS Ramadevi, ಇವರು IAS officer ಇದ್ರು. ರಾಜ್ಯಸಭೆಯ ಮಹಿಳಾ ಮೊದಲ ಪ್ರಧಾನ ಕಾರ್ಯದರ್ಶಿ ಫಸ್ಟ್ ಯಾರಪ್ಪ ಅಂದ್ರೆ ಈಕಿನ ಸ್ನೇಹಿತರೆ. ಅರ್ಥಾತ್ ಈ ಒಂದು ಪಾಯಿಂಟು ಏನಪ್ಪ ಅಂದ್ರೆ ಗೊತ್ತಾಯ್ತು, ರಾಜ್ಯಸಭೆಗೆ ಏನಪ್ಪ ಅಂದ್ರೆ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಆಗಿದ್ದರು. ಓಕೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಇಡೀ ಭಾರತ ಇತಿಹಾಸದಲ್ಲಿ ಏನಪ್ಪ ಅಂದ್ರೆ ಚುನಾವಣಾ ಆಯೋಗಕ್ಕೆ ಏನಪ್ಪ ಅಂದ್ರೆ ಆಯುಕ್ತರಾದ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಯಾರಪ್ಪ ಅಂದ್ರೆ, ಮುಖ್ಯ ಆಯುಕ್ತರಾದ ಮೊಟ್ಟ ಮೊದಲ ಭಾರತೀಯ ಮಹಿಳೆ ಯಾರಪ್ಪ ಅಂದ್ರೆ VS Ramadevi ಅಂತ. ಚುನಾವಣಾ ಆಯೋಗಕ್ಕೆ ಏನಾಗಿದ್ರು ಮೊದಲ ಬಾರಿಗೆ ಏನಪ್ಪ ಮಹಿಳೆ ಆಯುಕ್ತರಾಗಿದ್ದರು. ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಏನೋ ಕರ್ನಾಟಕದ ಮೊಟ್ಟ ಮೊದಲ ಮಹಿಳೆ ರಾಜ್ಯಪಾಲೆ, ಅರ್ಥ ಆಯ್ತಾ? ಸೊ ಕರ್ನಾಟಕಕ್ಕೆ ಏನಪ್ಪ ಅಂದ್ರೆ ಮೊಟ್ಟ ಮೊದಲ ಮಹಿಳಾ ರಾಜ್ಯಪಾಲೆ ಆಗಿದ್ರು ಅಂತ ನಿಮ್ಗೆ ಗೊತ್ತಿರಬೇಕು. ಎಸ್, ಇನ್ನು ಮುಂದೆ ಬನ್ನಿ ಸ್ನೇಹಿತರೆ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗೆ ಭಾಜನದ ಮೊದಲ ಮಹಿಳೆಯರು. ಸಾಹಿತ್ಯ ಅಕಾಡೆಮಿ ಅಂದ್ರೆ ನಾವು ಕನ್ನಡದ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅಂತ ಕರಿತೀವಲ್ಲ, ಅದೇ ನೋಡೋದು ಅಮೃತ ಪ್ರೀತಮ್ ಅಂತ ಕರಿತೀವಿ. ಓಕೆ, ಇನ್ನು ಸರ್ ಒಲಿಂಪಿಕ್ಸ್ನಲ್ಲಿ ಭಾಗವಹಿಸಿದ ಮೊದಲ ಮಹಿಳೆಯರ S Nilima Ghosh, most important. Olympics ಜಗತ್ತಿನ ದೊಡ್ಡ ಕ್ರೀಡಾ ಹಬ್ಬ ಅಂತ. ಈ ಒಲಿಂಪಿಕ್ ಎಂಬುದೇನಪ್ಪ ಅಂದ್ರೆ ಕ್ರಿಸ್ತಪೂರ್ವ 770ರೊಳಗೆ ಆರಂಭವಾಯಿತು, ನಂತರ ನಿಲ್ತದ ಕ್ರಿಸ್ತಶಕ 1896ರಲ್ಲಿ. ಸೊ ನೆಕ್ಸ್ಟ್ ಏನಪ್ಪ ಅಂದ್ರೆ ಆರಂಭಿಸ್ತಾರೆ ಎಲ್ಲಿಪ್ಪ ಅಂದ್ರೆ ಎರಡು ಗ್ರೀಕದಲ್ಲಿ. ಓಕೆ, ಇನ್ನು ಸರ್ ಒಲಿಂಪಿಕ್ದಲ್ಲಿ ಮೊದಲ ಬಾರಿಗೆ ಮಹಿಳೆಯರಿಗೆ ಅವಕಾಶ ಕೊಟ್ಟಿದ್ದು 1912ರಲ್ಲಿ. 1912ರಲ್ಲಿ ಮೊದಲ ಬಾರಿಗೆ ಮಹಿಳೆಯರಿಗೆ ಅವಕಾಶ ಕೊಡ್ತಾರೆ. ಸೊ ಮೊದಲ ಬಾರಿಗೆ ಭಾರತೀಯ ಮಹಿಳೆ ಯಾರಪ್ಪ ಅಂದ್ರೆ ನೀಲಿಮಾ ಘೋಷ್ ಅಂತ. 1957ರೊಳಗೆ ಭಾರತದ ಸ್ಪರ್ಧೆ ಮಾಡ್ತಾಳೆ, ಆದರೆ ಪದಕ ಬರಲಿಲ್ಲ. ಪದಕ ಬಂದಿದ್ದು 2000ದಲ್ಲಿ ಯಾರಪ್ಪ ಅಂದ್ರೆ ಸೊ ಕರ್ಣ ಮಲ್ಲೇಶ್ವರಿ ಅಂತ. ಓಕೆ, ಎಸ್, ಇನ್ನು ಬನ್ನಿ ಸರ್, ದೇಶದ ಮೊದಲ ಮಹಿಳಾ ನಟಿ ಯಾರು? ಜಯಂತಿ ಪಟ್ನಾಯಕ್ ಅಂತ. ಜಯಂತಿ ಪಟ್ನಾಯಕ್ ದೇಶದ ಮೊಟ್ಟ ಮೊದಲ ಮಹಿಳಾ ನಟಿ ಅಂತ ನಾವು ಕರಿತೀವಿ. ಇನ್ನು ರಾಜ್ಯಸಭೆಗೆ ನಾಮನಿರ್ದೇಶನಗೊಂಡ ಮೊದಲ ನಟಿ ಯಾರು? ಮೋಸ್ಟ್ ಇಂಪಾರ್ಟೆಂಟ್. ಇಲ್ಲಿ ಎರಡು ದೃಷ್ಟಿಯಿಂದ ಬರ್ತವ. ನರ್ಗೀಸ್ ಮೋವರ್ ಮೂಸ್ ಅಂದ್ರು ಒಂದೇ, ನರ್ಗೀಸ್ ದತ್ ಅಂದ್ರು ಕೂಡ ಒಂದೇ. ರಾಜ್ಯಸಭೆಗೆ ಆಯ್ಕೆಯಾದ ಮೊದಲ ನಾಮಿನೇಟ್ ಮಾಡ್ತಾರಲ್ಲ ರಾಷ್ಟ್ರಪತಿಯವರು. ಓಕೆ, ರಾಷ್ಟ್ರಪತಿಯವರು ಏನು ಮಾಡ್ತಾರಪ್ಪ ಅಂತಂದರೆ ರಾಷ್ಟ್ರಪತಿಯವರ ಅಧಿಕಾರ ಇರ್ತದೆ ಸ್ನೇಹಿತರೆ. ಇದು ಆರ್ಟಿಕಲ್ 80ರಾಗಿರ್ತದೆ. ಓಕೆ, 80ನೇ ವಿಧಿ ಪ್ರಕಾರ ರಾಷ್ಟ್ರಪತಿ ಏನು ಮಾಡ್ತಾರಪ್ಪ ಅಂದ್ರೆ 12 ಜನರ ನಾಮನಿರ್ದೇಶನ ಮಾಡ್ತಾನೆ. 12 ಜನರನ್ನ ನಾಮನಿರ್ದೇಶನ ಮಾಡ್ತಾನೆ. ಯಾವ ಬೇಸ್ ಮೇಲೆ ಇರಪ್ಪ ಅಂದ್ರೆ most important literature, arts, social and science ಅಂತ. ಓಕೆ, ಹಾಗಾದ್ರೆ ಸರ ರಾಜ್ಯಸಭೆಗೆ ಆಯ್ಕೆಯಾದ ಮೊಟ್ಟ ಮೊದಲ ಮಹಿಳೆ ಯಾರು? ನೋಡಿ, ನಟಿ ಅಂತಂದ್ರೆ ನರ್ಗಿಸ್ ದತ್. ಓಕೆ, ಹಾಗಾದ್ರೆ ಮೊದಲ ಮಹಿಳೆ ಅಂದರೆ ಯಾರು? First most important. Okay, first women only, ಬರೀ ಮೊದಲ ಮಹಿಳೆ ಅಂದರೆ ಯಾರು? ಭಾಳ ಸಲ ಕ್ವಶನ್ ಕೇಳಿದ ಸ್ನೇಹಿತರೆ, ಮೋಸ್ಟ್ ಇಂಪಾರ್ಟೆಂಟು. ಇವಳು ಭರತನಾಟ್ಯದ ಕಲಾವಿದೆ, ಭರತನಾಟ್ಯದ ಕಲಾವಿದೆ ರುಕ್ಮಿಣಿ ದೇವಿ ಅರುಂಡೇಲ ಅಂತ. ಓಕೆ, ಇವರು ಏನಪ್ಪ ಅಂದ್ರೆ 1957ರೊಳಗೆ ಮೊದಲ ಬಾರಿಗೆ ಮಹಿಳೆಯನ್ನು ಆಯ್ಕೆ ಮಾಡ್ತಾರೆ, ನಾಮನಿರ್ದೇಶನ ಮಾಡ್ತಾರೆ. ಯಾರಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್. ಓಕೆ, ಸೊ ಇವರು ಯಾರು ಅಂತ ನಾವು ನೋಡ್ತೀವಿ, ರುಕ್ಮಿಣಿ ದೇವಿ. ಓಕೆ, ರುಕ್ಮಿಣಿ ದೇವಿ ಅರುಂಡೇಲ ಅಂತ. ಇವ್ರಿಗೆ ನಾವು ಏನಂತ ಕರಿತೀವಪ್ಪ ಅಂದ್ರೆ ಭರತನಾಟ್ಯದ ತಾಯಿ ಅಂತ ಕರಿತೀವಿ. ಗೊತ್ತಿರಬೇಕು, ಭಾಳ ಸಲ ಕ್ವಶನ್ ಕೇಳ. Rukmini Devi belongs to which classical dance ಅಂತ. ಅರ್ಥ ಆಯ್ತಾ? ಎಸ್.
ಬ್ಯಾಡ್ಮಿಂಟನ್ನಲ್ಲಿ ಮೊದಲ ಬಾರಿಗೆ ಬೆಳ್ಳಿ ಪದಕ ಪಡೆದ ವಿಜೇತ ಯಾರು? ನೋಡಿ ಸ್ನೇಹಿತರೆ, ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್, ಒಲಿಂಪಿಕ್ಕಲ್ಲಿ ಸ್ಪರ್ಧೆ ಮಾಡಿದ ಮೊದಲ ಭಾರತೀಯ ಮಹಿಳೆ ಅಂದ್ರೆ ನೀಲಿಮಾ ಘೋಷ್ ಅಂತ. ಒಲಿಂಪಿಕ್ಕಲ್ಲಿ ಪದಕ ಪಡೆದ ಮೊದಲ ಮಹಿಳೆ ಕರುಣ ಮಲ್ಲೇಶ್ವರಿ ಅಂತ ಕಂಚಿನ ಪದಕ ಪಡಿತಾಳೆ. ಇನ್ನು ಒಲಿಂಪಿಕ್ಕಲ್ಲಿ ಮೊದಲ ಬಾರಿಗೆ ಬೆಳ್ಳಿ ಪದಕ ಪಡೆದ ಮೊದಲ ಮಹಿಳೆ ಯಾರಪ್ಪ ಅಂದ್ರೆ ಸೈನಾ ನೆಹ್ವಾಲ್ ಅಂತ. ಇವಳೇ ಮೊದಲ ಬಾರಿಗೆ ಬೆಳ್ಳಿ ಪದಕವನ್ನು ಪಡಿತಾಳೆ. ಅದು ಯಾವ ಸ್ಪೋರ್ಟ್ಸ್ ಅಪ್ಪ ಅಂದ್ರೆ ಬ್ಯಾಡ್ಮಿಂಟನ್ ಅಂತ. ಬ್ಯಾಡ್ಮಿಂಟನ್. ಸೊ ಸೈನಾ ನೆಹ್ವಾಲ್ ಏನು ಮಾಡ್ತಾರಪ್ಪ ಅಂದ್ರೆ ಇಲ್ಲಿ 1912ರೊಳಗೆ, ಸಾರಿ 1912 ಅಲ್ಲ, 2012ರೊಳಗೆ. ಓಕೆ, ಇಲ್ಲಿ 2012ರೊಳಗೆ ಏನು ಮಾಡ್ತಾರಪ್ಪ ಅಂದ್ರೆ ಈ ಬ್ಯಾಡ್ಮಿಂಟನ್ ಕ್ಷೇತ್ರದಲ್ಲಿ ಏನು ಪಡಿತಾಳ್ರಿ? ಬೆಳ್ಳಿಯನ್ನು ಪಡಿತಾಳೆ. ಸೊ 2012ರ ಎಲ್ಲಿದ್ದಪ್ಪ ಅಂತಂದ್ರೆ 2004 ಅಥೆನ್ಸ್ನೊಳಗೆ, 2008 ಅಲ್ಲಿ ಏನಪ್ಪ ಅಂದ್ರೆ ಲಂಡನ್ದೊಳಗೆ, 2012 ಏನಪ್ಪ ಅಂದ್ರೆ ಇಲ್ಲ, 2008 ಬೀಜಿಂಗ್ದೊಳಗೆ, 2012 London Olympic. Okay, ಇಲ್ಲಿ ಏನಪ್ಪ ಅಂದ್ರೆ ಬೆಳ್ಳಿ ಪಡಿತಾಳೆ. ಏನ ಇವ್ರ ಜೊತೆ ಏನಪ್ಪ ಅಂದ್ರೆ ಮತ್ತೊಬ್ಬಳು ಬೆಳ್ಳಿ ಪಡಿತಾಳೆ, ಅವಳು ಯಾರಪ್ಪ ಇಲ್ಲಿ ಕೆಳಗೆ ಐತಿ ನೋಡ್ರಿ. ಸೊ 2012ರ ಒಲಿಂಪಿಕ್ಸ್ನಲ್ಲಿ ಬಾಕ್ಸಿಂಗ್ನಲ್ಲಿ ಕಂಚಿನ ಪದಕ ಪಡೆದ ಮೊದಲ ಮಹಿಳೆ ಯಾರು? ಎಸ್ ಮೇರಿ ಕೋಮ್ ಅಂತ. ಮೇರಿ ಕೋಮ್ ಅಂತ. ಇವರು ಮೂಲತಃ ಏನಪ್ಪ ಅಂದ್ರೆ ಯಾವ ರಾಜ್ಯಪ್ಪ ಅಂದ್ರೆ ಮಣಿಪುರದವ್ರು, ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಮೇರಿ ಕೋಮ್ ಏನಪ್ಪ ಅಂದ್ರೆ ನಿಮ್ಗೆ ಗೊತ್ತಿರಬೇಕು. ಸೊ ಯಾವ ಸ್ಪೋರ್ಟ್ಸು? ಬಾಕ್ಸಿಂಗ್ ಅಂತ. ಇವ್ರನ್ನ ಆತ್ಮಕಥನ ಐತೆ, ಅನ್ಬ್ರೇಕೇಬಲ್ ಅಂತ, I am ಅಲ್ಲ, ಅನ್ಬ್ರೇಕೇಬಲ್ ಅಂತ. ಓಕೆ, ಮೇರಿ ಕೋಮ್ ಅವರ ಆತ್ಮಕಥನ ಯಾವುದು ಅಂತ ನಾವು ನೋಡ್ತೀವಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಆತ್ಮಕಥನ. ಓಕೆ ಅಪ್ಪೋ, ಸೊ ನೀವೆಲ್ಲ ಏನು ಮಾಡಬೇಕಪ್ಪ ಅಂತಂದ್ರೆ ಈ ಕ್ಲಾಸನ್ನು ನಿಮ್ಮ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಏನಪ್ಪ ಅಂದ್ರೆ ಶೇರ್ ಮಾಡಬೇಕು. ಅನ್ಬ್ರೇಕೇಬಲ್ ಅಂತ, ಅನ್ಬ್ರೇಕೇಬಲ್ ಎಂಬುದೇನಪ್ಪ ಅಂದ್ರೆ ಇವರ ಆತ್ಮಕಥನ, ಅನ್ಬ್ರೇಕೇಬಲ್ ಅಂತ. Okay, so most important, unbreakable, BREK, breakable. Okay, ಇನ್ನು ಒಲಿಂಪಿಕಲ್ಲಿ ಕುಸ್ತಿಯಲ್ಲಿ ಮೊದಲ ಮಹಿಳಾ ಪದಕ ವಿಜೇತ ಯಾರಪ್ಪ ಅಂದ್ರೆ ಸಾಕ್ಷಿ ಮಲ್ಲಿಕ್ ಅಂತ. ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಸಾಕ್ಷಿ ಮಲ್ಲಿಕ್ ಏನು ಮಾಡ್ತಾರಪ್ಪ ಅಂದ್ರೆ 2016ರೊಳಗೆ ಯಾವ ಒಲಿಂಪಿಕ್ ಅಂದ್ರೆ ರಿಯೋ ಒಲಿಂಪಿಕ್ ಅಂತ. ರಿಯೋ ಡಿ ಜನೈರೋದಲ್ಲಿ ಏನಪ್ಪ ಅಂದ್ರೆ ಒಲಿಂಪಿಕ್ ನಡೀತದೆ ಸ್ನೇಹಿತರೆ, ಬ್ರೆಜಿಲ್ ದೇಶದಲ್ಲಿ. ಈ ಒಲಿಂಪಿಕ್ಕಲ್ಲಿ ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ ಸೊ ಕುಸ್ತಿ ಒಳಗೆ ಯಾವ್ದ್ರೆ ಸೊ ಕುಸ್ತಿ ಒಳಗೆ ಏನು ಪಡಿತಾಳಪ್ಪ ಅಂದರೆ ಕಂಚನ್ನು ಪಡಿತಾಳೆ. Most important, most important. Yes, ಇಲ್ಲಿ ಏನಪ್ಪ ಅಂದ್ರೆ ಇನ್ನೊಂದು ಪಾಯಿಂಟ್ ಗೊತ್ತಿರಬೇಕು. ಏನಪ್ಪ ಇಲ್ಲಿ ಆಯ್ತಾ. ಇದಾದ್ಮೇಲೆ ಇನ್ನು ಇಲ್ಲಿ PV Sindhu ಅಂತ. PV Sindhu ನೋಡ್ರಿಪ್ಪ, ಇಲ್ಲಿ PV Sindhu 2012ರೊಳಗೆ ಏನು ಪಡಿತಾಳ್ರಿ? ಇಲ್ಲಿ ಬೆಳ್ಳಿ ಪಡಿತಾಳಲ್ಲ, ಇಲ್ಲಿ 2016ರಲ್ಲಿ ಬಂದು ಏನಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಕಂಚು ಪಡಿತಾಳ. ಏನು ಪಡಿತಾಳ್ರಿ? ಕಂಚು. ಈ ಮುಖಾಂತರವಾಗಿ ಒಂದು ಸಾಧನೆ ಮಾಡ್ತಾಳೆ.
ಏನಪ್ಪ ಅಂತಂದ್ರೆ 2 ಒಲಿಂಪಿಕ್ಕಲ್ಲಿ ಪದಕ ಗೆದ್ದ ಏಕೈಕ ಮಹಿಳೆ ಅಂದರೆ ಅವರೇ ಸೈನಾ ನೆಹ್ವಾಲ್ ಅಂತ ಏನಿರಬೇಕು, ಗೊತ್ತಿರಬೇಕು. ಓಕೆ, ಸೈನಾ ನೆಹ್ವಾಲ್ ಅಂತ. ಓಕೆ, ಇರಲಿ, ಮೊದಲ ಬಾರಿಗೆ ಏನಪ್ಪ ಈಕಿನ ಪಡಿತಾಳ. ಓಕೆ, ಇನ್ನು ಮುಂದೆ ಬನ್ನಿ ಸ್ನೇಹಿತರೆ, 10,000 ಅಂತಾರಾಷ್ಟ್ರೀಯ ರನ್ ಗಳಿಸಿದ ಮೊಟ್ಟ ಮೊದಲ ಭಾರತೀಯ ಮಹಿಳಾ ಕ್ರಿಕೆಟ್ ಯಾರಪ್ಪ ಅಂದ್ರೆ ಮಿತಾಲಿ ರಾಜ್ ಅಂತ ಗೊತ್ತಿರ್ತೀವಿ. ಇನ್ನು ಮೋಸ್ಟ್ ಇಂಪಾರ್ಟೆಂಟು, ಒಲಿಂಪಿಕ್ ಜಿಮ್ನಾಸ್ಟಿಕ್ಕಿಗೆ ಅರ್ಹತೆ ಪಡೆದ ಮೊದಲ ಮಹಿಳೆ ಯಾರು? ಓಕೆ, ಜಿಮ್ನಾಸ್ಟಿಕ್ ಎಂಬ ಅತ್ಯಂತ ಕಷ್ಟಕರವಾಗಿರ್ತಕ್ಕಂಥ ಸ್ಪೋರ್ಟ್ಸ್ ಅದು. ದೀಪಾ ಕರ್ಮಕರ್ ಏನಪ್ಪ ಅಂದ್ರೆ ಜಿಮ್ನಾಸ್ಟಿಕ್ ಭಾಳ ಸಲ ಕ್ವಶನ್ ಕೇಳ್ತಾರೆ, ಇನ್ನೂ ಮುಂದೆ ಕೇಳ್ತಾರೆ. ಯಾಕಪ್ಪ ಜಿಮ್ನಾಸ್ಟಿಕ್ಕಲ್ಲಿ ಯಾರು ಮಾಡ್ತಕ್ಕಂಥ ಸಾಧನೆ ಯಮ್ಮ ಮಾಡ್ತಾಳೆ, ಹಾಗಾದ್ರೆ ಏನು ಮಾಡ್ತಾರೆ ಸರ್? ಯಾವ್ದಾದ್ರು ಒಲಿಂಪಿಕ್ ಗೆದ್ದಳೇನ್ರಿ ಸರ್? ಇಲ್ಲ. ಒಲಿಂಪಿಕ್ ಏನಪ್ಪ ಅಂದ್ರೆ 2016ರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ಲಿ ಸ್ನೇಹಿತರೆ. 2016 ರಿಯೋದಲ್ಲಿ ಏನಪ್ಪ ಅಂದ್ರೆ ಭಾಗವಹಿಸಿದಳು, ಆದರೆ ಬಟ್ 4ನೇ ಸ್ಥಾನಕ್ಕೆ ಬರ್ತಾಳೆ. ಅದಾದ್ಮೇಲೆ ಅಂದ್ರೆ ಗಾಯಗೊಂಡು ಏನಪ್ಪ ಅಂದ್ರೆ ಸೊ ಏನು ಮಾಡ್ತಾಳೆ, ನಿವೃತ್ತಿಯನ್ನು ಇತ್ತೀಚೆಗೆ ಡಿಕ್ಲರೇಷನ್ ಮಾಡಿದ್ಲು. ಓಕೆ, ಜಿಮ್ನಾಸ್ಟಿಕ್ ಎಂಬ ಅತ್ಯಂತ ಕಷ್ಟಕರವಾಗಿರ್ತಕ್ಕಂಥ ಒಂದು ಕ್ರೀಡೆಯಾಗಿದೆ. ಇನ್ನು ಬನ್ನಿ, ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಗೆ ಅಧ್ಯಕ್ಷರಾದ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯ ಮೊದಲ ಮಹಿಳಾ ಭಾರತೀಯ ಸದಸ್ಯ ಯಾರು? ಮೋಸ್ಟ್ ಇಂಪಾರ್ಟೆಂಟು, ಮೊದಲ ಮತ್ತು ಪ್ರಸ್ತುತ ನೀತಾ ಅಂಬಾನಿ ಅಂತ, ಅನಿಲ್ ಅಂಬಾನಿಯವರ ಹೆಂಡತಿ. ಇವರು ಅಂತಾರಾಷ್ಟ್ರೀಯ ಒಲಿಂಪಿಕ್ ಕಮಿಟಿ ಅಂತ ಕಂಡು ಬರ್ತಾ IOA international Olympic IOC ಅಂತ ಕಮಿಟಿ ಅಂತ ನಾವು ನೋಡ್ತೀವಿ. 1896ರೊಳಗೆ ಏನಪ್ಪ ಅಂದ್ರೆ ಇದು ಸ್ಟಾರ್ಟ್ ಆಯ್ತು ಸ್ನೇಹಿತರೆ. ಇದರ ಕೇಂದ್ರ ಕಚೇರಿ ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಸ್ವಿಟ್ಜರ್ಲ್ಯಾಂಡ್ದಲ್ಲಿ. ಓಕೆ, ಸ್ವಿಟ್ಜರ್ಲ್ಯಾಂಡ್ ದೇಶದಲ್ಲಿ ಅಂದ್ರೆ ಜ್ಯೂರಿಚ್ ಎಂಬಲ್ಲಿ ಏನಪ್ಪ ಅಂದ್ರೆ ಸೊ ಏನೈತಿ ಇದರ ಕೇಂದ್ರ ಕಚೇರಿ ಐತಿ, ಗೊತ್ತಿರಬೇಕು. ಇದರ ಪ್ರಸ್ತುತ ಅಧ್ಯಕ್ಷ ಯಾರಪ್ಪ ಅಂದ್ರೆ ಈಗ ಕ್ರಿಸ್ಟಿ ಕೋವೆಂಟ್ರಿ ಅಂತ. ಓಕೆ, ಮಾನ್ಯ ಅಧ್ಯಕ್ಷ ಚೇಂಜ್ ಆದ ಕ್ರಿಸ್ಟಿ ಕೋವೆಂಟ್ರಿ ಏನಪ್ಪ ಅಂದ್ರೆ ಪ್ರಸ್ತುತ ಇದರ ಅಧ್ಯಕ್ಷ. ಇನ್ನು ಕ್ರಿಕೆಟ್ನಲ್ಲಿ ದ್ವಿಶತಕ ಬಾರಿಸಿದ ಮೊದಲ ಮಹಿಳೆ ಯಾರಪ್ಪ ಅಂದರೆ ಮಿತಾಲಿ ರಾಜ್. ಏಷ್ಯನ್ ಕ್ರೀಡಾಕೂಟ ಮತ್ತು ಒಲಿಂಪಿಕ್ದಲ್ಲಿ ಭಾರತದ ಚಿನ್ನದ ಮಹಿಳಾ ಪದಕ ವಿಜೇತ ಯಾರಪ್ಪ? ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ವಿನಿಶಾ ಪೊಗಟ್ ಅಂತ. ಏನು ಗೊತ್ತಾ, ಇಲ್ಲಿ ಏಷ್ಯನ್ ಕ್ರೀಡಾಕೂಟದಲ್ಲಿ ಮತ್ತು ಒಲಿಂಪಿಕಲ್ಲಿ ಎರಡರಲ್ಲೂ ಪಡಿತಾಳ. ಓಕೆ, ಏನಪ್ಪ ಅಂದ್ರೆ ಏಷ್ಯಾ ಕ್ರೀಡಾಕೂಟ ಮತ್ತು ಒಲಿಂಪಿಕಲ್ಲಿ ಚಿನ್ನದ ಪದಕ ತಪ್ಪು ಸ್ನೇಹಿತರೆ. ಯಾಕಂತ ಕೇಳಿ, ಇನ್ನು ಒಲಿಂಪಿಕಲ್ಲಿ ಏನಪ್ಪ ಅಂದ್ರೆ ಯಾವ ಭಾರತೀಯ ಮಹಿಳೆ ಕೂಡ ಏನಪ್ಪ ಅಂದ್ರೆ ಚಿನ್ನದ ಪದಕ ಬಂದಿಲ್ಲ, ಅರ್ಥ ಆಯ್ತಾ? ಮತ್ತು ಏಷ್ಯನ್ ಕ್ರೀಡಾಕೂಟದಲ್ಲಿ ಮೊದಲ ಬಾರಿ ಚಿನ್ನದ ತಪ್ಪು, ಇದು ಕೂಡ ತಪ್ಪಾಗಿದೆ. ಒಂಚೂರು ನಾನು ಕೂಡ ಏನಪ್ಪ ಅಂದ್ರೆ ನಾನು ನೋಡಲಿಲ್ಲ, ಯಾಕಂದ್ರೆ ಮೂರು ಸ್ಲೈಡ್ ಮಾಡಿಕೊಟ್ಟಿದ್ದೆ, ಅವರು ಏನಪ್ಪ ಬೇರೆ ಕ್ವಶನಿಗೆ ಬೇರೆ ಹಾಕಿಬಿಟ್ರೆ. ನೋಡಿ ಇಲ್ಲಿ ಏನು ಗೊತ್ತಾ, ಎಸ್, ಏಷ್ಯನ್ ಕ್ರೀಡಾಕೂಟದಲ್ಲಿ ಒಲಿಂಪಿಕ್ದಲ್ಲಿ ಇನ್ನು ಯಾರು ಮಳೆ ಸಿಕ್ಕಿಲ್ಲ, ಒಲಿಂಪಿಕ್ ತೆಗೆದುಬಿಟ್ರೆ. ಓಕೆ, ಒಲಿಂಪಿಕ್ ಏನು ಮಾಡೋಣ, ಒಲಿಂಪಿಕ್ ತೆಗೆದುಬಿಡೋಣ. ಹಾಗಾದರೆ ಕ್ವಶನ್ ಈಗ ಮತ್ತೊಂದು ರೀತಿ ಫ್ರೇಮ್ ಮಾಡೋಣ. ಏಷ್ಯನ್ ಕ್ರೀಡಾಕೂಟದಲ್ಲಿ ಮೊದಲ ಬಾರಿಗೆ ಚಿನ್ನ ಗೆದ್ದ ಮಹಿಳೆಯರು. ಓಕೆ, ಚಿನ್ನ ಅಂತ ಇದನ್ನ ಏನಪ್ಪ ಅಂತ ವ್ಯಾಲಿಡಿಟಿ ಮಾಡೋಣ. ಓಕೆ, ಚಿನ್ನ ಗೆದ್ದ. ಎಸ್, ಇಲ್ಲಿ ಒಲಿಂಪಿಕ್ ತೆಗೆದು ಬಿಡೋಣ ಮತ್ತು ಈಕಿನ ತೆಗೆದು ಬಿಡೋಣ. ವಿನಿಶಾ ಪೊಗಡ್ ಕುಸ್ತಿ ಸಂಬಂಧಪಟ್ಟ ಈಕೆ ಸದ್ಯಕ್ಕೆ ಬೇಡ ನಮಗೆ. ಈಗ ಬರ್ರಿ, ಏಷ್ಯನ್ ಕ್ರೀಡಾಕೂಟದಲ್ಲಿ ಮೊದಲ ಬಾರಿ ಚಿನ್ನ ಗೆದ್ದ ಚಿನ್ನದ ಮಹಿಳಾ ಪದಕ ವಿಜೇತೆ ಯಾರಪ್ಪ? ಮೋಸ್ಟ್ ಇಂಪಾರ್ಟೆಂಟ್ ಸ್ನೇಹಿತರೆ, ಕಮಲ್ಜೀತ್ ಸಂಧು ಕೌರ್ ಅಂತ ಭಾಳ ಸಲ ಕ್ವಶನ್ ಕೇಳಿದ್ದಾರೆ. ಓಕೆ, ಕಮಲ್ಜೀತ್ ಸಂಧು ಕೌರ್ ಅಂತ. ಓಕೆ, ಕಮಲ್ಜೀತ್ ಸಂಧು ಈ ಕೌರ್ ಇವ್ರೇನಪ್ಪ ಅಂದ್ರೆ ಏಷ್ಯನ್ ಗೇಮ್ಸ್ನಲ್ಲಿ ಮೊದಲ ಬಾರಿಗೆ ಚಿನ್ನ ಪಡಿತಾರೆ 1970ರಲ್ಲಿ. ಇದು ಬ್ಯಾಂಕಾಕ್ದಲ್ಲಿ ಏನಪ್ಪ ಅಂದ್ರೆ ನಡೆದಿರುವಂಥ ಒಂದು ಏಷ್ಯನ್ ಗೇಮ್ಸು. ಸರ್, ಯಾವ ಸ್ಪೋರ್ಟ್ಸಪ್ಪ ಮೋಸ್ಟ್ ಇಂಪಾರ್ಟೆಂಟು? 400 ಮೀಟರ್ ಅಥ್ಲೆಟಿಕ್ ಅಂತ, ರನ್ನಿಂಗ್. ಓಕೆ, 400 ಮೀಟರ್ ಅಥ್ಲೆಟಿಕ್ ಅಂತ ನಮಗೇನಿರಬೇಕು ಗೊತ್ತಿರಬೇಕು. ಏಷ್ಯನ್ ಗೇಮ್ಸ್ ಎಂಬುದು ಏನಪ್ಪ ಅಂದ್ರೆ ಮೊದಲ ಬಾರಿಗೆ ಸ್ಟಾರ್ಟ್ ಆಗಿದ್ದು 1951ರಾಗ. ಇತ್ತೀಚೆಗೆ ಏಷ್ಯನ್ ಗೇಮ್ಸ್ ಏನಪ್ಪ ಅಂದ್ರೆ ಚೀನಾ ದೇಶದಲ್ಲಿ ಏನಪ್ಪ ಅಂದ್ರೆ ನಡೆಯಿತು. ಯಾವ ಪ್ರದೇಶಪ್ಪ ಅಂದ್ರೆ ಚೀನಾದ ಹಾಂಗ್ಝೋ ಅಂತ. ಓಕೆ, ಹಾಂಗ್ಝೋ ಎಂಬಲ್ಲಿ ನಡೆಯಿತು. ಎಸ್, ನೆಕ್ಸ್ಟ್ ಏನು ಬನ್ನಿ ಸ್ನೇಹಿತರೆ, ಟ್ರ್ಯಾಕ್ ಮತ್ತು ಫೀಲ್ಡ್ನಲ್ಲಿ ಫೈನಲಲ್ಲಿ ಒಲಿಂಪಿಕ್ ತಲುಪಿದ ಭಾರತ ಮೊದಲ ಮಹಿಳೆ ಯಾರಪ್ಪ ಅಂದರೆ PT Usha ಅಂತ ನೋಡ್ತೇವೆ. ಪಿಲಾವುಲ್ಲ ಕಂಡಿ ತೆಕ್ಕೆ ಪರಂಬಿ ಉಷಾ. ಮೂಲತಃವಾಗಿ ಏನಪ್ಪ ಅಂದ್ರೆ PT Usha. Okay, ಇವರು 400 ಮೀಟರ್. ಓಕೆ, ಏನಪ್ಪ ಅಂದ್ರೆ ರನ್ನಿಂಗ್ ಸ್ನೇಹಿತರೆ. ಇವ್ರು ಯಾವ ರಾಜ್ಯದವರಪ್ಪ ಅಂದ್ರೆ ಕೇರಳ ರಾಜ್ಯದವರು ಅಂತ ನಾವು ನೋಡ್ತೀವಿ. ಇನ್ನು ಮೋಸ್ಟ್ ಇಂಪಾರ್ಟೆಂಟ್ ಏನು ಗೊತ್ತಾ, ಇವ್ರಿಗೆ ಎರಡು ಬಿರುದು ಅಥವಾ ಗೋಲ್ಡನ್ ಗರ್ಲ್ ಅಂತ. Golden girl most important, golden girl ಅಂತ. ಮತ್ತೊಂದು ಬಿರುದೈತಿ ಪಯೋಳಿ ಎಕ್ಸ್ಪ್ರೆಸ್ ಅಂತ. ಪಯೋಳಿ ಎಕ್ಸ್ಪ್ರೆಸ್ ಅಂತ ಗೊತ್ತಿರಬೇಕು. ಸರ್ ಏನಾದ್ರೆ ಸರ್ ಪ್ರಸ್ತುತ most important Indian Olympic Association IOA ಇದರ ಅಧ್ಯಕ್ಷರಿದ್ದಾರೆ. ಓಕೆ, ಇನ್ನು ಬನ್ನಿ, ಎರಡು ಬಾರಿ ಪದಕ ವಿಜೇತ ಮೊದಲ ಮಹಿಳೆಯರು PV Sindhu ಅಂತ. PV Sindhu ಅಂತ ನಾವು ನೋಡ್ತೀವಿ. ಓಕೆ, PV Sindhu ಏನಪ್ಪ ಅಂದ್ರೆ ಎರಡು ಬಾರಿ ಏನಪ್ಪ ಅಂದ್ರೆ ಒಲಿಂಪಿಕ್ ಪದಕವನ್ನು ಪಡಿತಾರೆ. ಯಾವಾಗ ರೀ ಸರ? ನೋಡಿ, ಯಾವಾಗ ಪಡಿತಾರಪ್ಪ ಅಂದ್ರೆ 2016ರಲ್ಲಿ ಅಂತ. ಓಕೆ, 2016ರಲ್ಲಿ ಮತ್ತು 2020ರಲ್ಲಿ. ಓಕೆ ಸರ್, 2016ರಲ್ಲಿ ಏನಪ್ಪ ಅಂದ್ರೆ ಬೆಳ್ಳಿ ಪಡಿತಾಳ. 2020ರಲ್ಲಿ ಏನು ಪಡಿತಾರಪ್ಪ ಅಂದ್ರೆ ಕಂಚನ್ನು ಪಡಿತಾಳೆ. ಏನು ಪಡಿತಾಳೆ? ಕಂಚನ್ನು ಪಡಿತಾಳೆ. ಅರ್ಥ ಆಯ್ತಾ? ಹಾಗಾದ್ರೆ ಹಿಂದೆ ಇಲ್ಲಿ ಏನು ಹೇಳಿದ್ವಿ ನಾವು? ಸೈನಾ ನೆಹ್ವಾಲ್ ಅಲ್ವಾ? ಇರಲಿ. ಓಕೆ, ಇನ್ನು ಮುಂದೆ ಬನ್ನಿ ಸ್ನೇಹಿತರೆ, ಭಾರತೀಯ ಒಲಿಂಪಿಕ್ ಸಮಿತಿಯ ಮೊದಲ ಮಹಿಳಾ ಅಧ್ಯಕ್ಷೆ ಇಲ್ಲೇ ಐತಿ ನೋಡಿ, PT Usha. ಹೇಳಿದ್ನಲ್ಲ, ಇಂಡಿಯನ್ ಒಲಿಂಪಿಕ್ ಅಸೋಸಿಯೇಷನ್ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷರಂದರೆ ಇವರೇ, ಪ್ರಸ್ತುತ ಅಧ್ಯಕ್ಷ ಅಂದರು ಇವರೇ.
ಓಕೆ, ಇಷ್ಟೇನಪ್ಪ ಅಂದ್ರೆ ಇವತ್ತಿನ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಇನ್ಫಾರ್ಮೇಷನ್ ಆಗಿತ್ತು ಸ್ನೇಹಿತರೆ. ಇದೇ ಥರನಾಗಿ ನಿಮ್ಮ ಕ್ಲಾಸ್ಗಳು ಬೇಕು ಅಂತಂದರೆ ಹೆಚ್ಚು ಹೆಚ್ಚು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಏನಪ್ಪ ಅಂದ್ರೆ ಶೇರ್ ಮಾಡಿ. ಓಕೆ, ಈಗ ಕರ್ನಾಟಕದಲ್ಲಿ ಕೂಡ ಏನಪ್ಪ ಅಂದ್ರೆ SDA FDA ಕಾಲಾಗಿದ್ದಾವೆ. ಅತಿ ಶೀಘ್ರದಲ್ಲಿ ಇನ್ನೂ ಕೂಡ ಅತಿ ಹೆಚ್ಚು ಹೆಚ್ಚು ಪೋಸ್ಟ್ ಏನಪ್ಪ ಅಂದ್ರೆ ಕಾಲಾಗಲಿವೆ. ಈ ಕಾರಣಕ್ಕಾಗಿ ಏನಪ್ಪ ಅಂದ್ರೆ ಸೊ ಅತಿ ಹೆಚ್ಚು ಹೆಚ್ಚು ನಿಮ್ಮ ಓದುವಂಥ ವೇಗ ಏನಪ್ಪ ಅಂದ್ರೆ ಹೆಚ್ಚಾಗಲಿ ಸ್ನೇಹಿತರೆ. ಓಕೆ, ಇಲ್ಲಿವರೆಗೆ ಕ್ಲಾಸನ್ನು ವೀಕ್ಷಣೆ ಮಾಡೋದಕ್ಕೆ ತುಂಬ ಧನ್ಯವಾದಗಳು. ಓಕೆ, ಜೈ ಹಿಂದ್, ಜೈ ಕರ್ನಾಟಕ ಸ್ನೇಹಿತರೆ. ವಿಡಿಯೋನ ನೀವು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಜೈ ಹಿಂದ್.